ವುಮೆನ್ ಸೇಫ್ಟಿಗೋಸ್ಕರ ಫೈರ್ ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ.
ಅದು ಆಮೇಲೆ ಮಾತಾಡೋಣ. ಇವು ಇವು ಒಳ್ಳೆ ಮೂಡಲ್ಲಿದ್ದೀನಿ. Ibbani Tabbida Ileyali ಸಿನಿಮಾ ನೋಡ್ಕೊಂಡು ಬಂದು ಒಂದು ಅಲ್ಲಿ ಮೇಲೆ ಮೇಲೆ ಕೂತ್ಕೊಂಡು ಏನೋ ಒಂದು ಪೋಯ್ ಒಂದು ಪೋಯಟ್ರಿ ಬರಿತಾ ಇದ್ದೆ ನಾನು, ಕೂತ್ಕೊಂಡು ಟ್ವೀಟ್ ಮಾಡಬೇಕು ಅಂತ. ಸರಿ, ಮೀಡಿಯಾದವರು ಕಾಯ್ತಾ ಇದ್ದಾರೆ ಅಂತ ಹೇಳಿ ಮಧ್ಯದಲ್ಲಿ ಕರ್ಕೊಂಡ್ಬಂದ್ರು. ಇವಾಗ ಹೋಗ್ಬೇಕು, ನನ್ನ ಪೋಯಟ್ರಿ ಫಿನಿಶ್ ಮಾಡಿಬಿಟ್ಟು ನಾನು ಟ್ವೀಟ್ ಮಾಡ್ತೀನಿ, ಅದನ್ನು ನೋಡಿ. Thank you.
Sir, ಯಾಕಂದ್ರೆ ಸುದೀಪ್ ಅಂತ ಅವರೇ
sign ಬಂದ್ಬಿಟ್ಟು ಲೆಟರ್ಗೆ ಪರಮ ಕಡೆಯಿಂದ ಕಳಿಸಿದೀವಿ ನಾವು ಸೈನ್ ಮಾಡಿ.
ಟ್ವೀಟ್ ಯಾವ್ದ್ರ ಬಗ್ಗೆ ಸರ್?
ಸರ್ ಸುದೀಪ್ ಅವರೇ ಅದಕ್ಕೆ ಸಹಿ ಸಹಿ ಹಾಕಿದ್ದಾರೆ ಒಂದು ಲೆಟ್ರಿಗೆ.
ಸಿನಿಮಾ
ಸೊ ನೀವು ಕೂಡ ಸುದೀಪ್ ಅವರ ಫ್ಯಾನ್ ಆಗಿರೋದ್ರಿಂದ ಒಂದು ಕೇಳ್
ಸಿನಿಮಾ ಇಂಡಸ್ಟ್ರಿಯ
ಏನು? ಸಾರಿ, ನಾನು ನಾನು ಸ್ವಲ್ಪ ನಾನು ವರ್ಲ್ಡಿಂದ ದೂರದಿದ್ದೀನಿ.
ಬರೀ ಲೈಂಗಿಕ ದೌರ್ಜನ್ಯ ಅಂತ ಅಲ್ಲ, ಹೆಣ್ಮಕ್ಳ ಇತರ ಸಮಸ್ಯೆ ಪರಿಹಾರ ಒದಗಿಸಬೇಕಾದ್ರೆ ಹೇಮಾ ಕಮಿಟಿ ತರ ಇಲ್ಲೊಂದು ಕಾನೂನು ಕ್ರಮ ಆಗ್ಬೇಕು ಅಥವಾ ಒಂದು ಕಮಿಟಿ ರಚನೆ ಆಗ್ಬೇಕು ಅನ್ನೋ
ಸೇಫ್ಟಿ ಇಶ್ಯೂ ಸರ್.
ಸೂಪರ್, ಒಳ್ಳೆ ಒಳ್ಳೆ ಉದ್ದೇಶ.
ಉದ್ದೇಶ.
ಆ್ಯಂಡ್ ಸುದೀಪ್ ಸರ್ ಅದನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಇಂಡಸ್ಟ್ರಿ ಅವ್ರಿಗೆ ಸಾಥ್ ಕೊಡುತ್ತೆ.
ಅವ್ರು ಲೀಡ್ ಮಾಡ್ತಾ ಇಲ್ಲ ಸರ್, ಚೇತನ್ ಅವರ ನೇತೃತ್ವದಲ್ಲಿ, ಬಟ್ ಸಹಿ ಹಾಕಿದ್ದಾರೆ ಲೆಟರ್.
ಹಾಂ, ಓಕೆ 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 ನಾವು ನಾವು ಸೈನ್ ಆಗ್ತೀವಿ ಆಬ್ವಿಯಸ್ಲಿ.
ಕವಿತಾ ಲಂಕೇಶ್ ಅವರ ನೇತೃತ್ವದಲ್ಲಿ ಆಗ್ತದೆ
ಯಾ ಯಾ ನಾನು ಶುರು ಆಗಿ ಮಾಡ್ತೀನಿ.
ಸರ್. ಕಮಿಟಿಗೆ ನೀವು ಬೆಂಬಲ ಕೊಡ್ತೀರಿ ಸರ್, ಕಮಿಟಿ ಆಗಲಿ ಅಂತ?
ಅಂದರೆ ಸಿ, ಬರೀ ಸೈನ್ ಮಾಡಿಬಿಟ್ಟು ನಾನು ಹೋಗಿ ಆಮೇಲೆ ತಿರ್ಗಾ ಗುಹೆಯಲ್ಲಿ ಕೂತ್ಕೊಂಡು ಸಿನಿಮಾ ಮಾಡ್ತಾ ಕೂತ್ಕೊಂಡ್ರೆ there is no point ಅಲ್ವಾ? ಒಮ್ಮೆ ಸೈನ್ ಮಾಡಿದ್ಮೇಲೆ ಅದಕ್ಕೆ ಅದರ ಹಿಂದೆ ಏನು ಕೆಲಸ ಇದೆ ಅದನ್ನು ನಾನು ಮಾಡಬೇಕಾಗುತ್ತೆ. ಸೊ I ನನಗೆ ನೀವು ಹೇಳೋದ್ರಿಂದ ನನಗೆ ಗೊತ್ತಾಗ್ತಿದೆ. ಸೊ ನಾನು ಹೊರಗಡೆ ಹೋಗಿ ನೋಡ್ತೀನಿ ಏನೋ ವಿಷಯ ಅಂತ.
ತರ್ಟೀನ್ತ್ಗೆ ಮಹಿಳಾ ಆಯೋಗದ ಜೊತೆ ಮೀಟಿಂಗ್ ಕೂಡ ಇದೆ ಸರ್.
ಓಕೆ ಓಕೆ ಇವತ್ತೇನು ಡೇಟ್? ಐದು ಆರನೇ ತಾರೀಕು. ಸರಿ, okay, thank you thank you thank you.
Women ಸೇಫ್ಟಿಗೋಸ್ಕರ fire ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ.
ಅದು ಆಮೇಲೆ ಮಾತಾಡೋಣ. ಇವು ಇವು ಒಳ್ಳೆ ಮೂಡಲ್ಲಿದ್ದೀನಿ. Ibbani Tabbida Ileyali ಸಿನಿಮಾ ನೋಡ್ಕೊಂಡು ಬಂದು ಒಂದು ಅಲ್ಲಿ ಮೇಲೆ ಮೇಲೆ ಕೂತ್ಕೊಂಡು ಏನೋ ಒಂದು ಪೋಯ್ ಒಂದು ಪೋಯಟ್ರಿ ಬರಿತಾ ಇದ್ದೆ ನಾನು, ಕೂತ್ಕೊಂಡು ಟ್ವೀಟ್ ಮಾಡಬೇಕು ಅಂತ. ಸರಿ, ಮೀಡಿಯಾದವರು ಕಾಯ್ತಾ ಇದ್ದಾರೆ ಅಂತ ಹೇಳಿ ಮಧ್ಯದಲ್ಲಿ ಕರ್ಕೊಂಡ್ಬಂದ್ರು. ಇವಾಗ ಹೋಗ್ಬೇಕು, ನನ್ನ ಪೋಯಟ್ರಿ ಫಿನಿಶ್ ಮಾಡಿಬಿಟ್ಟು ನಾನು ಟ್ವೀಟ್ ಮಾಡ್ತೀನಿ, ಅದನ್ನು ನೋಡಿ. Thank you.
Sir, ಯಾಕಂದ್ರೆ ಸುದೀಪ್ ಅಂತ ಅವರೇ
sign ಬಂದ್ಬಿಟ್ಟು ಲೆಟರ್ಗೆ ಪರಮ ಕಡೆಯಿಂದ ಕಳಿಸಿದೀವಿ ನಾವು ಸೈನ್ ಮಾಡಿ.
ಟ್ವೀಟ್ ಯಾವ್ದ್ರ ಬಗ್ಗೆ
ಸರ್ ಸುದೀಪ್ ಅವರೇ ಅದಕ್ಕೆ ಸಹಿ ಸಹಿ ಹಾಕಿದ್ದಾರೆ ಒಂದು ಲೆಟ್ರಿಗೆ.
ಸಿನಿಮಾ
ಸೊ ನೀವು ಕೂಡ ಸುದೀಪ್ ಅವರ ಫ್ಯಾನ್ ಆಗಿರೋದ್ರಿಂದ ಒಂದು ಕೇಳ್
ಏನು? ಸಾರಿ, ನಾನು ನಾನು ಸ್ವಲ್ಪ ನಾನು ವರ್ಲ್ಡಿಂದ ದೂರದಿದ್ದೀನಿ.
ಬರೀ ಲೈಂಗಿಕ ದೌರ್ಜನ್ಯ ಅಂತ ಅಲ್ಲ, ಹೆಣ್ಮಕ್ಳ ಇತರ ಸಮಸ್ಯೆ ಪರಿಹಾರ ಒದಗಿಸಬೇಕಾದ್ರೆ ಹೇಮಾ ಕಮಿಟಿ ತರ ಇಲ್ಲೊಂದು ಕಾನೂನು ಕ್ರಮ ಆಗ್ಬೇಕು ಅಥವಾ ಒಂದು ಕಮಿಟಿ ರಚನೆ ಆಗ್ಬೇಕು ಅನ್ನೋ
ಸೇಫ್ಟಿ ಇಶ್ಯೂ ಸರ್.
ಸೂಪರ್, ಒಳ್ಳೆ ಒಳ್ಳೆ ಉದ್ದೇಶ.
ಉದ್ದೇಶ.
ಆ್ಯಂಡ್ ಸುದೀಪ್ ಸರ್ ಅದನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಇಂಡಸ್ಟ್ರಿ ಅವ್ರಿಗೆ ಸಾಥ್ ಕೊಡುತ್ತೆ.
ಅವ್ರು ಲೀಡ್ ಮಾಡ್ತಾ ಇಲ್ಲ ಸರ್, ಚೇತನ್ ಅವರ ನೇತೃತ್ವದಲ್ಲಿ, ಬಟ್ ಸಹಿ ಹಾಕಿದ್ದಾರೆ ಲೆಟರ್.
ಹಾಂ, ಓಕೆ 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 ನಾವು ನಾವು ಸೈನ್ ಆಗ್ತೀವಿ ಆಬ್ವಿಯಸ್ಲಿ.
ಕವಿತಾ ಲಂಕೇಶ್ ಅವರ ನೇತೃತ್ವದಲ್ಲಿ ಆಗ್ತದೆ
ಯಾ ಯಾ ನಾನು ಶುರು ಆಗಿ ಮಾಡ್ತೀನಿ.
ಸರ್. ಕಮಿಟಿಗೆ ನೀವು ಬೆಂಬಲ ಕೊಡ್ತೀರಿ ಸರ್, ಕಮಿಟಿ ಆಗಲಿ ಅಂತ?
ಅಂದರೆ ಸಿ, ಬರೀ ಸೈನ್ ಮಾಡಿಬಿಟ್ಟು ನಾನು ಹೋಗಿ ಆಮೇಲೆ ತಿರ್ಗಾ ಗುಹೆಯಲ್ಲಿ ಕೂತ್ಕೊಂಡು ಸಿನಿಮಾ ಮಾಡ್ತಾ ಕೂತ್ಕೊಂಡ್ರೆ there is no point ಅಲ್ವಾ? ಒಮ್ಮೆ ಸೈನ್ ಮಾಡಿದ್ಮೇಲೆ ಅದಕ್ಕೆ ಅದರ ಹಿಂದೆ ಏನು ಕೆಲಸ ಇದೆ ಅದನ್ನು ನಾನು ಮಾಡಬೇಕಾಗುತ್ತೆ. ಸೊ I ನನಗೆ ನೀವು ಹೇಳೋದ್ರಿಂದ ನನಗೆ ಗೊತ್ತಾಗ್ತಿದೆ. ಸೊ ನಾನು ಹೊರಗಡೆ ಹೋಗಿ ನೋಡ್ತೀನಿ ಏನೋ ವಿಷಯ ಅಂತ.
ತರ್ಟೀನ್ತ್ಗೆ ಮಹಿಳಾ ಆಯೋಗದ ಜೊತೆ ಮೀಟಿಂಗ್ ಕೂಡ ಇದೆ ಸರ್.
Okay okay ಇವತ್ತೇನು ಡೇಟ್? ಐದು ಆರನೇ ತಾರೀಕು. ಸರಿ, okay, thank you thank you thank you.
Women ಸೇಫ್ಟಿಗೋಸ್ಕರ fire ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ.
ಅದು ಆಮೇಲೆ ಮಾತಾಡೋಣ. ಇವು ಇವು ಒಳ್ಳೆ ಮೂಡಲ್ಲಿದ್ದೀನಿ. Ibbani Tabbida Ileyali ಸಿನಿಮಾ ನೋಡ್ಕೊಂಡು ಬಂದು ಒಂದು ಅಲ್ಲಿ ಮೇಲೆ ಮೇಲೆ ಕೂತ್ಕೊಂಡು ಏನೋ ಒಂದು ಪೋಯ್ ಒಂದು ಪೋಯಟ್ರಿ ಬರಿತಾ ಇದ್ದೆ ನಾನು ಕೂತ್ಕೊಂಡು ಟ್ವೀಟ್ ಮಾಡಬೇಕು ಅಂತ. ಸರಿ, ಮೀಡಿಯಾದವರು ಕಾಯ್ತಾ ಇದ್ದಾರೆ ಅಂತ ಹೇಳಿ ಮಧ್ಯದಲ್ಲಿ ಕರ್ಕೊಂಡ್ಬಂದ್ರು. ಇವಾಗ ಹೋಗ್ಬೇಕು, ನನ್ನ ಪೋಯಟ್ರಿ ಫಿನಿಶ್ ಮಾಡಿಬಿಟ್ಟು ನಾನು ಟ್ವೀಟ್ ಮಾಡ್ತೀನಿ, ಅದನ್ನು ನೋಡಿ. Thank you.
Sir, ಯಾಕಂದ್ರೆ ಸುದೀಪ್ ಅಂತವರೇ
sign ಲೆಟರ್ಗೆ ಪರಮ ಕಡೆಯಿಂದ ಕಳಿಸಿದೀವಿ ನಾವು ಸೈನ್ ಮಾಡಿ.
ಟ್ವೀಟ್ ಯಾವ್ದ್ರ ಬಗ್ಗೆ ಸರ್?
ಸರ್, ಸುದೀಪ್ ಅವರೇ ಅದಕ್ಕೆ ಸಹಿ ಸಹಿ ಹಾಕಿದ್ದಾರೆ ಒಂದು ಲೆಟರಿಗೆ.
ಸಿನಿಮಾ
ಸೊ ನೀವು ಕೂಡ ಸುದೀಪ್ ಅವರ ಫ್ಯಾನ್ ಆಗಿರೋದ್ರಿಂದ ಒಂದು ಕೇಳ್
ಸಿನಿಮಾ ಇಂಡಸ್ಟ್ರಿಯ
ಏನು, ಸಾರಿ, ನಾನು ನಾನು ಸ್ವಲ್ಪ ನಾನು ವರ್ಲ್ಡಿಂದ ದೂರದಿದ್ದೀನಿ.
ಬರೀ ಲೈಂಗಿಕ ದೌರ್ಜನ್ಯ ಅಂತ ಅಲ್ಲ, ಹೆಣ್ಮಕ್ಳ ಇತರ ಸಮಸ್ಯೆ ಪರಿಹಾರ ಒದಗಿಸಬೇಕಾದ್ರೆ ಹೇಮಾ ಕಮಿಟಿ ತರ ಇಲ್ಲೊಂದು ಕಾನೂನು ಕ್ರಮ ಆಗ್ಬೇಕು ಅಥವಾ ಒಂದು ಕಮಿಟಿ ರಚನೆ ಆಗ್ಬೇಕು ಅನ್ನೋ
ಸೇಫ್ಟಿ ಇಶ್ಯೂ ಸರ್.
ಸೂಪರ್, ಒಳ್ಳೆ ಒಳ್ಳೆ ಉದ್ದೇಶ.
ಉದ್ದೇಶ.
ಆ್ಯಂಡ್ ಸುದೀಪ್ ಸರ್ ಅದನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಇಂಡಸ್ಟ್ರಿ ಅವ್ರಿಗೆ ಸಾಥ್ ಕೊಡುತ್ತೆ.
ಅವ್ರು ಲೀಡ್ ಮಾಡ್ತಾ ಇಲ್ಲ ಸರ್, ಚೇತನ್ ಅವರ ನೇತೃತ್ವದಲ್ಲಿ, ಬಟ್ ಸಹಿ ಹಾಕಿದ್ದಾರೆ ಲೆಟರ್.
ಹಾಂ, ಓಕೆ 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 ನಾವು ನಾವು ಸೈನ್ ಆಗ್ತೀವಿ ಆಬ್ವಿಯಸ್ಲಿ.
ಕವಿತಾ ಲಂಕೇಶ್ ಅವರ ನೇತೃತ್ವದಲ್ಲಿ ಆಗ್ತದೆ
ಯಾ ಯಾ ನಾನು ಶುರು ಆಗಿ ಮಾಡ್ತೀನಿ.
ಸರ್. ಕಮಿಟಿಗೆ ನೀವು ಬೆಂಬಲ ಕೊಡ್ತೀರಿ ಸರ್, ಕಮಿಟಿ ಆಗಲಿ ಅಂತ?
ಯಾ ಯಾ ಅಂದರೆ ಸಿ, ಬರೀ ಸೈನ್ ಮಾಡಿಬಿಟ್ಟು ನಾನು ಹೋಗಿ ಆಮೇಲೆ ತಿರ್ಗಾ ಗುಹೆಯಲ್ಲಿ ಕೂತ್ಕೊಂಡು ಸಿನಿಮಾ ಮಾಡ್ತಾ ಕೂತ್ಕೊಂಡ್ರೆ there is no point ಅಲ್ವಾ? ಒಮ್ಮೆ ಸೈನ್ ಮಾಡಿದ್ಮೇಲೆ ಅದಕ್ಕೆ ಅದರ ಹಿಂದೆ ಏನು ಕೆಲಸ ಇದೆ ಅದನ್ನು ನಾನು ಮಾಡಬೇಕಾಗುತ್ತೆ. ಸೊ I ನನಗೆ ನೀವು ಹೇಳೋದ್ರಿಂದ ನನಗೆ ಗೊತ್ತಾಗ್ತಿದೆ. ಸೊ ನಾನು ಹೊರಗಡೆ ಹೋಗಿ ನೋಡ್ತೀನಿ ಏನೋ ವಿಷಯ ಅಂತ.
ತರ್ಟೀನ್ತ್ಗೆ ಮಹಿಳಾ ಆಯೋಗದ ಜೊತೆ ಮೀಟಿಂಗ್ ಕೂಡ ಇದೆ ಸರ್.
ಓಕೆ ಓಕೆ ಇವತ್ತೇನು ಡೇಟ್? ಐದು ಆರನೇ ತಾರೀಕು. ಸರಿ, okay, thank you thank you thank you.